ನಮ್ಮ ಹೆಸರು ರಾಮಂಜನ್ ರೆಡ್ಡಿ ಅಂತ, ಕೋರ್ಲಗುಂದಿ ಗ್ರಾಮ. ಇದು ಗಾಂಧಾರಿ ಕಲೆ ಅಂತ. ಈ ಕಲೆಯಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಪ್ರದರ್ಶನ ಮಾಡೋದೇ ಒಂದು ಕಲೆ. ಕೆಳಗಡೆ ಹಾಕ್ಬೇಕಾ? ಇಲ್ಲ ಸರ್, ನೋಡಿ ನಿಮಗೆ ಎಲ್ಲ ಕಾಣ್ತದೇನೋ.
ಈ ಮಗು ಗಾಂಧಾರಿ ವಿದ್ಯೆಯಲ್ಲಿ ಬಹಳ ನಿಪುಣಳಾಗಿದ್ದಾಳೆ. ಅದನ್ನು ಇವತ್ತು ನಾವು ಪ್ರದರ್ಶನ ಮೂಲಕ ನೋಡ್ತಾ ಇದ್ದೀವಿ. ಇದು ಏನಂದರೆ ಮೊದಲನೇದಾಗಿ ಬಾಲ್ಸ್ನ ಕೊಡ್ತಾ ಇದ್ದೀವಿ. ಆ ಮಗುಗೆ ಪೂರ್ಣವಾಗಿ ಬಟ್ಟೆಯನ್ನು ಕಟ್ಟಿದ್ದೇವೆ ವಿತ್ ಹತ್ತಿ ಇಟ್ಬಿಟ್ಟು. ಮುಂದೆ ಯಾವುದೇ ರೀತಿಯಿಂದ ಕಾಣಿಸ್ತಾ ಇಲ್ಲ. ಇವಾಗ ಬಾಲ್ ಯಾವ ಥರ ಇದೆ ಅಂತಂದು ಹೇಳ್ಬಿಟ್ಟು ಕೊಡೋಣ.
Pink color.
Pink colour.
Yellow color. Yellow color. Yellow color. Blue color. Green color.
But ನಿಮ್ಮ ಕೈ ತಗೊಂಡು ಸ್ಕ್ಯಾನ್ ಮಾಡಬೇಕು.
Deer.
Base ತೋರಿಸ್ಬೇಕು.
38. 38. Virat Kohli. Puneeth Rajkumar.
Fox. Jai Shri Ram.
ಮಗುಗೆ ಈ ದುಡ್ಡಿನ ನೋಟುಗಳನ್ನು ಕೊಡ್ತಾ ಇದ್ದೀವಿ ಮತ್ತು ಅದರಲ್ಲಿರ್ತಕ್ಕಂಥ ಸೀರಿಯಲ್ ನಂಬರ್ ಸಮೇತ ಹೇಳ್ತಾ ಇದ್ದಾಳೆ. ಸೊ ಅದನ್ನ ಒಂದ್ಸರಿ ಚೆಕ್ ಮಾಡಿಬಿಡೋಣ. ತಗೋಬೋದು.
100 rupees.
Base ತೋರಿಸ್ಬೇಕು,
731320. 500 rupees.
Base ತೋರಿಸ್ಬೇಕು.
713049.
ಫುಲ್ ನೋಟ್ ಇಟ್ಕಮ್ಮ, ಹಂಗಾರೆ ಕಾಣತ್ತೆ.
200 rupees. 751228.
Timing sir, timing sir, mobile timing.
324. ಉಲ್ಟಾ ಇದಾವ.
Numbers ಅಂತ ಹೇಳೋದು.
ನಂಬರ್ಸ್ ಒಂದು ಹೇಳಿ.
6522940873913290. Green colour. Blue colour. Green colour.
ಮತ್ತು ಪೌಡರು, ಟಿಶ್ಯೂ ಪೇಪರ್ ಎಲ್ಲ ಕಟ್ಟಿದ್ದೀವಿ ಸರ್. ಆದ ನಂತರ ಮತ್ತೆ ಬಕೆಟ್ ಹಾಕಿ ನಾವು ಕಲರ್ಸ್ ಬಾಲನ್ನು ಕೊಡ್ತೀವಿ ಸರ್. ಯಾವ ಬಾಲ್ ಅಂತ ಹೇಳ್ತಾರೆ sir.
Blue colour. Blue colour. Yellow colour. Narendra Modi.
Very good.
APJ Abdul Kalam.
Siddaramaiah.
ಮೇಲೆ ಮಾಡೋಣ ಸರ್. ಹ್ಞೂ, ಓಕೆ ಸರ್. ಬಕೆಟ್ ಇದೆ ಸರ್. ನನ್ನ ಹೆಸರು ರಾಮಂಜನ್ ರೆಡ್ಡಿ ಅಂತ, ಕೊರ್ಲಗುಂದಿ ನಮ್ಮದು ಪ್ರಾಪರ್ ಸರ್. ನನ್ನ ಮಗಳು ಗಾಂಧಾರಿ ವಿದ್ಯೆಯಲ್ಲಿ ಕಲ್ತ್ಕೊಂಡಿದ್ದಾಳೆ ಸರ್. ಅದರಲ್ಲಿ ಸಾಕಷ್ಟು ಕಲರ್ಸು ಮತ್ತು ವಿದ್ಯೆಯಲ್ಲಿ ಮುಂದೆ ಬರೋದಕ್ಕೆ ಅವಕಾಶ ಇದೆ ಸರ್. ನನ್ನ ಮಗಳು ಇವಾಗ ಫಸ್ಟು ಅದಕ್ಕೆ ಗಾಂಧಾರಿ ಕಲೆ ಕಲಿಯಕ್ಕಿಂತ ಮೊದಲು ಸರ್ ಏನು ಅಷ್ಟೊಂದು ಇಂಪ್ರೂವ್ ಇದ್ದಿಲ್ಲ ಸರ್. ಓದಿನಲ್ಲಿ ಮೆಮೊರಿ ಪವರ್ ಡೌನ್ ಇತ್ತು ಸರ್. ಆ ವಿದ್ಯೆ ಕಲಿತ ನಂತರ ನನ್ನ ಮಗಳಿಗೆ ಮೆಮೊರಿ ಪವರು ಜಾಸ್ತಿ ಆಗಿದೆ ಸರ್. ಯಾವುದೇ ಒಂದು ಬುಕ್ಕು ಕೊಟ್ರೂ ಆದಷ್ಟು ಬೇಗ ಓದ್ತದೆ ಸರ್. ಮೊದಲು ಓದೋಕ್ಕಾಗ್ತಿದ್ದಿಲ್ಲ. ಇನ್ನೂ ಒಂದು ಸೈಕಲ್ ತುಳಿತಾಳೆ ಸರ್. ಅದೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸೈಕಲ್ ತುಳಿತಾಳೆ. ಅದು ವಿದ್ಯೆ ಕಲಿತ ಮೇಲೆ ಸರ್ ಸಾಕಷ್ಟು ಪ್ರಶಸ್ತಿಗಳು ಸಿಕ್ಕಿದ್ದೇವೆ ಸರ್. ಒಂದು ಕೆರದಿ ಚೆನ್ನಮ್ಮ ಪ್ರಶಸ್ತಿ ಸಿಕ್ಕಿದೆ ಸರ್. ಕರ್ನಾಟಕ ರಾಜ್ಯ ಮಟ್ಟದ ಪ್ರಶಸ್ತಿ ಒಂದು ಸಿಕ್ಕಿದೆ ಸರ್. ಸಮಾಜ ಸೇವಾ ಶ್ರೇಷ್ಠ ಪ್ರಶಸ್ತಿ ಅಂತ ಒಂದು ಸಿಕ್ಕಿದೆ ಸರ್ ಮೈಸೂರು. ಮತ್ತು ಹಂಪಿ ಉತ್ಸವದಲ್ಲಿ ಭಾಗವಹಿಸಿದ್ದಾಳೆ ಸರ್. ಆ ಹುಡುಗಿ ಅದ್ರ ಕಲ್ತ್ಕೊಂಡಿದ್ದ ಸ್ವಲ್ಪ ಓದರಲ್ಲಿ ಭಾರಿ ಇಂಪ್ರೂವ್ ಆಗಿದ್ದಾಳೆ ಸರ್. 6 ವರ್ಷದಿಂದ 16 ವರ್ಷ ಒಳಗಡೆ ಇದ್ದಂಥ ವಿದ್ಯಾರ್ಥಿಗಳು ಯಾರಾದರೂ ಕಲಿಬೋದು ಸರ್. ಅದು ಮಂಜುನಾಥ್ ಗುರೂಜಿ ಮತ್ತು ಪದ್ಮನಾಭ ಗುರೂಜಿ ಅಂತ ಇಬ್ಬರು ಇದ್ದಾರೆ ಸರ್. ಅವ್ರ ಹತ್ರ ಹೋಗಿ ಕಲ್ತ್ರೆ ಚಿಕ್ಕಮಗಳೂರಿಂದ ಸರ್ ಆನ್ಲೈನ್ನಲ್ಲೇ ಕಲಿಸ್ತಾರೆ ಸರ್. ಡೈಲಿ 1 ಅವರ್ ಕ್ಲಾಸ್ ಇರ್ತದೆ ಸರ್. ಆ ಕ್ಲಾಸ್ನಲ್ಲಿ ಎಲ್ಲ ಹೇಳ್ಕೊಡ್ತಾಯಿದ್ದಾರೆ ಸರ್, ಯಾವ ಟೈಪ್ ಮಾಡಬೇಕು ಏನಂತ. ನಮ್ಮ ಹುಡುಗಿ ಇವಾಗ ಕಲ್ತ್ಕೊಂಡಿರೋದು 2 ಹಂತದಲ್ಲಿ ಮಾತ್ರ ಇದ್ದಾಳೆ ಸರ್. ಫಸ್ಟ್ನೇ ಹಂತ ಮುಂದೆ ಏನೇನು ಕಾಣ್ತದೋ ಅದೆಲ್ಲ ಪ್ರದರ್ಶನ ಮಾಡೋದೊಂದು ಮೊದಲನೇ ಹಂತ ಸರ್. ಎರಡನೇ ಹಂತ ಬಂದು ಹಿಂದೆ ಬ್ಯಾಕ್ ಸೈಡ್ ಏನು ಕಲರ್ಸ್ ಕೊಟ್ಟರೆ, ಯಾವ್ದಾನ ಪಿಕ್ಚರ್ಸ್ ಕಾರ್ಡ್ಸ್ ಕೊಟ್ಟರೆ, ಇಲ್ಲ ಯಾವ್ದಾನ ಒಂದು ಲೆಟ್ರ್ ಕೊಟ್ರೇನು ಸ್ಕ್ಯಾನ್ ಮಾಡಿ ಓದುವಂಥ ಒಂದು ಶಕ್ತಿ ಸಿಗ್ತದೆ ಸರ್. ಮೂರನೇ ಹಂತ ಅಂದರೆ ಸರ್, ಅದು ಗೋಡೆ ಆಚೆ ಕಡೆ ಇರ್ಬೋದು, ಇಲ್ಲ ಬೇರೆ ಊರಲ್ಲಿ ಇದ್ದು ಅವರು ಏನು ಕೆಲಸ ಮಾಡ್ತಾರಂತ ಹೇಳಿದ್ರೇನು ಅದು ಹೇಳುವಂಥ ಶಕ್ತಿ ಮೂರನೇ ಹಂತದಲ್ಲಿದೆ ಸರ್. ಅವ್ರಿಗೆ ಇವಾಗ ಮೂರನೇ ಹಂತದಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ ಸರ್. ಇನ್ನು
ಗಾಂಧಾರಿ ವಿದ್ಯೆ ಅಂದ್ರೆ ಏನು ಸರ್ ಆಕ್ಚುಲಿ?
ಸರ್ ಗಾಂಧಾರಿ ವಿದ್ಯೆ ಅಂದರೆ ಸರ್, ಮಹಾಭಾರತದಲ್ಲಿ ಗಾಂಧಾರಿ ತನ್ನ ಗಂಡಗ ಕಣ್ಣು ಕಾಣದಂತೆ ಇರುವುದರಿಂದ ನನಗೆ ಕಣ್ಣು ನನ್ನ ಗಂಡನಿಗೆ ಕಾಣಿದಾಗ ನಾನಲ್ಲಿ ನೋಡಬಾರ್ದು ಈ ಪ್ರಪಂಚನ ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ಕೊಂತಾಳೆ ಸರ್. ಅದೇ ರೀತಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ರಾಜ್ಯವನ್ನು ಆಳಿದಿಲ್ಲ ಸರ್ ಯಾರು ಗಾಂಧಾರಿ ಸರ್. ಅದೇ ಟೈಪು ಹಿಮಬಿಂದು ಸತನೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಎಲ್ಲ ವಸ್ತುಗಳನ್ನು ಪ್ರದರ್ಶನ ಮಾಡ್ಬೋದು, ಓದುವುದು, ಮತ್ತು ಸೈಕಲ್ ತುಳಿಯೋದಲ್ಲಿ ಪ್ರತಿಯೊಂದು ಯಾವುದೇ ಒಂದು ಟೈಮಿಂಗ್ ಕೊಟ್ರೇನು ಮೊಬೈಲ್ನಲ್ಲಿ ಎಲ್ಲ ಐಡೆಂಟಿಫೈ ಮಾಡಿ ಹೇಳ್ತಾರೆ ಸರ್.
ಹಿಮಬಿಂದು ಅಂತಂದು ಹೇಳ್ಬಿಟ್ಟು 7ನೇ ಕ್ಲಾಸಲ್ಲಿ ಓದ್ತಾ ಇದ್ದಾಳೆ. ಒಂದು ಉತ್ತಮ ವಿದ್ಯೆಯನ್ನು ಕಲ್ತಿದ್ದಾಳೆ. ಆ್ಯಕ್ಚುಲಿ ಇದು 4 ಜನಕ್ಕೆ ಸ್ಫೂರ್ತಿ ಆಗುವಂಥ ವಿದ್ಯೆ ಇದು. ಸೊ ನಾವು ನೋಡಲಿಕ್ಕೆ ಯಾರೂ ಇಂಥ ವಿದ್ಯೆನ ಕಲ್ತಿಲ್ಲ. ಮೊದಲನೇ ಬಾರಿಗೆ ಇಂಥ ವಿದ್ಯೆನ ಕಲಿತು ಉತ್ತಮವಾದ ಪ್ರದರ್ಶನಗಳನ್ನು ಕೊಟ್ಟು ಮತ್ತು ಉತ್ತಮವಾದ ಪ್ರಶಸ್ತಿಗಳನ್ನು ಸಹ ಪಡೆದಿದ್ದಾಳೆ. ಸೊ ಅದು ಎಸ್ಪೆಷಲಿ ಏನಂದರೆ ಗಡಿನಾಡ ಕಣ್ಮಣಿ ಅಂತಂದು ಹೇಳ್ಬಿಟ್ಟು ಒಂದು ಉತ್ತಮವಾದಂಥ ಪ್ರಶಸ್ತಿ, ಅದೆಲ್ಲರಿಗೂ ಸಿಗೋದಿಲ್ಲ. ಮತ್ತು ಇಂಥ ಒಂದು ವಿದ್ಯೆಯಿಂದ ಇನ್ನೂ 4-6 ಜನಕ್ಕೆ ಸ್ಫೂರ್ತಿ ಸಿಗಬೇಕು. ಸ್ಫೂರ್ತಿ ಸಿಗೋದ್ರಿಂದ ಏನಾಗುತ್ತೆ ಅಂದರೆ ಸೊ ಅವರ ಜ್ಞಾನಶಕ್ತಿ ಇನ್ನೂ ಜಾಸ್ತಿ ಆಗೋ ಅವಕಾಶಗಳಿರ್ತವೆ. ಸೊ ಅವ್ರ ಬುದ್ಧಿವಂತಿಕೆ ಕೂಡ ಇನ್ನೂ ಜಾಸ್ತಿ ಆಗೋಂಥ ಅವಕಾಶಗಳಿರ್ತವೆ. ಸೊ ಇದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡ್ತಕ್ಕಂಥ ಅವ್ರ ತಂದೆ ತಾಯಿಗಳು ಕೂಡ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಮಗುವಿನ ಮುಂದಿನ ಭವಿಷ್ಯ ಉತ್ತಮವಾಗಿರಲಿ ಅಂತಂದು ಹೇಳ್ಬಿಟ್ಟು ಹಾರೈಸೋದಕ್ಕೆ ಇಷ್ಟಪಡ್ತೀನಿ ಸರ್.